ಮದುವೆಯಾಗಿ ಗಂಡನ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇರುವ ರಿಚ್ ತಂಗಿಯಾದ ಹರಿತನನ್ನು ನೋಡ್ಲಿಕ್ಕೆ ಅಕ್ಕ ಚಂದ್ರಿಕಾ ಕೈಯಲ್ಲಿ ಜೋಳವನ್ನು ಹಿಡಿದುಕೊಂಡು ಮನೆಗೆ ಬಂದ್ಲು. ಅಕ್ಕನನ್ನು ನೋಡಿ ಕೋಪದಿಂದ ಮುಖವನ್ನು ಇಟ್ಟುಕೊಂಡ ಹರಿತಾ, ಅಕ್ಕ, ಹಣ ಏನಾದ್ರೂ ಬೇಕಂದ್ರೆ ನಾಚಿಕೆ ಪಟ್ಕೊಳ್ದೆ ಕೇಳು, ನನಗೆ ಆಫೀಸಿಗೆ ಟೈಮ್ ಆಯ್ತು, ನಾನಿನ್ನು ಹೊರಡ್ತೀನಿ. ಆ ಮಾತು ಕೇಳಿ ಚಂದ್ರಿಕನಿಗೆ ಮಾತು ಬರಲಿಲ್ಲ. ಮನಸ್ಸಲ್ಲಿ ತುಂಬಾನೇ ದುಃಖ ಪಟ್ಕೊಂಡು, ನನ್ನ ತಂಗಿ ನನ್ನನ್ನು ಹಣಕ್ಕೋಸ್ಕರ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದಾಳೆ, ಆದ್ರೆ ನಾನ್ ಬಂದಿರೋದು ಜೋಳವನ್ನು ಕೊಡ್ಲಿಕ್ಕೋಸ್ಕರ. ಹೀಗೆ ಮನಸ್ಸೊಳಗೆ ತುಂಬಾನೇ ದುಃಖ ಪಡ್ತಾ ಇದ್ಲು. ಆದರೆ ಹರಿತ ಅವಳನ್ನು ಗಮನಿಸದೆ, ಅಕ್ಕ, ನಾಚಿಕೆ ಪಟ್ಕೊಳ್ದೆ ಕೇಳು ನನ್ ಜೊತೆ, ನಿನಗೆ ಎಷ್ಟು ಹಣ ಬೇಕು? ತಂಗಿ, ನಾನ್ ಬಂದಿರೋದು ಹಣಕ್ಕೋಸ್ಕರ ಅಲ್ಲ, ನಿನಗೆ ಈ ಜೋಳವನ್ನು ಕೊಟ್ಟು ಹೋಗೋಣ ಅಂತ. ಅಯ್ಯೋ ಯಾಕಕ್ಕ ಜೋಳ ಎಲ್ಲ ತಗೊಂಡು ಇಷ್ಟು ದೂರ ಬರಕ್ಕೋದೆ, ಹಣ ಕೊಟ್ರೆ ನನಗೆ ಇಲ್ಲೇ ಚೀಪಾಗಿ ಸಿಗುತ್ತೆ. ಸರಿ, ಬರ್ಲಿಕ್ಕೆ ಮುಂಚೆ ನನಗೆ ಕಾಲ್ ಮಾಡಿ ಬರ್ಬಾರ್ದಾ? ಹೀಗೆ ಹೇಳ್ದೆ ಕೇಳ್ದೆ ಬಂದ್ರೆ ನನಗೆ ಕೆಲ್ಸ ಇಲ್ವಾ? ಆಮೇಲೆ ತಂಗಿ ಮದ್ವೆ ಆದ್ಮೇಲೆ ಬದ್ಲಾಗ್ಬಿಟ್ಲು, ಅಕ್ಕನ್ ಜೊತೆ ಮಾತಾಡೋದಿಲ್ಲ ಅಂತ ಏನೇನೋ ಹೇಳ್ತೀರಾ. ನನ್ನ ಕ್ಷಮಿಸು ಹರಿತಾ, ನಿನ್ನ ನೋಡ್ಬೇಕು ಅಂತ ಆಸೆಯಿಂದ ಆತುರದಲ್ಲಿ ಬಂದ್ಬಿಟ್ಟೆ. ಸರಿ, ಹಾಗಾದ್ರೆ ಇವಾಗ ನೋಡಿ ಆಯ್ತಲ್ಲ, ಹೊರಡಕ್ಕ. ತಂಗಿ, ನಾನು ತುಂಬಾ ದೂರದಿಂದ ಬಂದಿದ್ದೀನಿ. ನಾನಕ್ಕ ಹೇಳಿದ್ದು ಬರ್ಲಿಕ್ಕೆ, ಹೀಗೆ ಮಾತಾಡ್ತಿದೀಯಾ? ಒಂದ್ ಫೋನ್ ಮಾಡ್ಬಿಟ್ ಬರೋದಲ್ವಾ? ಸುಮ್ನೆ ಕೈಯಲ್ಲಿ ಸಿಕ್ಕಿದ್ದೆಲ್ಲ ತಗೊಂಬಂದು ನನ್ನ ಗಂಡನ ಸ್ವಲ್ಪ ಹೊತ್ತು ಮಾತಾಡ್ಲಿಕ್ಕೆ ಕೂಡ ಬಿಡ್ತಿಲ್ಲ. ತಂಗಿ, ನಾನ್ ಹೇಳದ್ನ ಒಮ್ಮೆ ಕೇಳು. ಸರಿ ಅಕ್ಕ, ನೀನಿನ್ನು ಹೊರಡು, ಹುಷಾರಾಗಿ ಹೋಗ್ತೀಯ ತಾನೆ? ನೀನೇನು ಚಿಕ್ಕ ಮಗು ಅಲ್ವಲ್ಲ, ಅವ್ರು ಬೇರೆ ಆಫೀಸಿಗೆ ಹೋಗ್ತಿದ್ದಾರೆ. ಆಗ ಚಂದ್ರಿಕಾ ಏನೋ ಮಾತನಾಡದೆ ಕಣ್ಣೀರು ಬಿಟ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು. 2 ದಿನಗಳ ನಂತರ ಚೆನ್ನಾಗಿ ಸೀರೆ ಉಟ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಆಫೀಸ್ ಫೈಲ್ ಅನ್ನು ನೋಡ್ತಾ ಇರುವ ಹರಿತನ ಬಳಿಗೆ ಅವಳ ಗಂಡ ಬಂದ. ಹರಿತಾ, ಆಫೀಸಿಗೆ ಟೈಮ್ ಆಯ್ತು, ಟಿಫಿನ್ ತೆಗ್ದಿಡು. ಹಾ ಸರಿ ರೀ, ನೀವ್ ಹೋಗಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಳ್ಳಿ, ನಾನ್ ಬಿಸಿ ಬಿಸಿ ಟಿಫಿನ್ ತರ್ತೀನಿ. ಹಾ ಓಕೆ ಹರಿತಾ, ಹಾಗೆ ಅಂತ ಹೇಳಿ ಅವನು ಡೈನಿಂಗ್ ಟೇಬಲಿಗೆ ಹೋಗಿ ಕೂತ. ಹರಿತಾ ಅವನಿಗೋಸ್ಕರ ಬಿಸಿ ಬಿಸಿ ಟಿಫನ್ನ ತಂದಿಟ್ಲು. ಹರಿತಾ, ನೀನು ಕೂತ್ಕೋ. ಹಾ ಕೂತ್ಕೋತೀನಿ. ಹೀಗೆ ಹರಿತಾ ಕೂಡ ಕೂತ್ಕೊಂಡು ಟಿಫಿನ್ ತಿಂದ್ಲು. ಹರಿತಾ, ನಾಳೆ ಊರಿಗೆ ಎಷ್ಟೊತ್ತಿಗೆ ಹೋಗ್ತೀಯಾ? ಊರಿಗೆನಾ? ನಾನಾ? ಯಾಕೆ? ನನಗೆ ತುಂಬಾ ಕೆಲ್ಸ ಇದೆ, ನಾನ್ಯಾಕೆ ಊರಿಗೆ ಹೋಗ್ಬೇಕು? ಅಯ್ಯೋ ಹರಿತಾ, ನಾಳೆ ಹೋಲಿ ಹಬ್ಬ, ಊರಲ್ಲಿ ನಿನ್ನ ಅಕ್ಕ ನಿನಗೋಸ್ಕರ ಕಾಯ್ತಾ ಇರ್ತಾಳೆ, ಅದಕ್ಕೇನೆ ನಾನ್ ಕೇಳಿದ್ದು ನೀನು ಊರಿಗೆ ಯಾವಾಗ ಹೊರಡ್ತೀಯಾ ಅಂತ. ಅಯ್ಯೋ ಇಲ್ಲ ಆಕಾಶ್, ನನಗೆ ವರ್ಕ್ ತುಂಬಾ ಪೆಂಡಿಂಗ್ ಇದೆ, ಆ ವರ್ಕ್ನೆಲ್ಲ ಹಾಗೆ ಇಟ್ಬಿಟ್ಟು ಊರಿಗೆ ಹೋಗುವ ಅವಶ್ಯಕತೆ ಎಲ್ಲ ನನಗಿಲ್ಲ, ನನಗೆ ತುಂಬಾ ಕೆಲ್ಸ ಇದೆ. ಇವಾಗ ಬೇಗ ಹೋಗಿ ಕೆಲ್ಸ ಮುಗಿಸಿದ್ರೆ ಮಾತ್ರ ನನಗೆ ಬೆಳಿಗ್ಗೆ ಬೇಗ ಹೋಗಕ್ಕಾಗೋದು. ಹರಿತಾ, ಆಫೀಸ್ ಕೆಲ್ಸ ಏನಾದ್ರೂ ಇದ್ರೆ ಹೋಲಿ ಹಬ್ಬದ ನಂತರ ಇಟ್ಕೋ. ಈ ಹೋಲಿ ಹಬ್ಬ ಅನ್ನುವುದು ನಿನಗೆ ನಿಮ್ಮ ಅಕ್ಕನಿಗೆ ತುಂಬಾ ಸ್ಪೆಷಲ್ ಅಲ್ವಾ? ಹೌದು ಆಕಾಶ್, ನಾನು ನಮ್ ತಂದೆ ಹೋಲಿ ಹಬ್ಬದ ದಿನ ಇದೇ ಚಂದ್ರಿಕಾ ಅಂತ ಹೇಳ್ತಾ ಇದ್ದಂಗೆ ರಾಜೇಶ್ ಮಧ್ಯದಲ್ಲಿ, ಕಮಾನ್ ಹರಿತಾ, ನೀನು ಶ್ರೀಮಂತಿ ಆದ ತಕ್ಷಣ ನಿನ್ನ ಅಕ್ಕನನ್ನು ಹೆಸರಿಟ್ಟು ಕರಿತಾ ಇದ್ದೀಯಾ, ಅಕ್ಕ ಅಂತ ಕರಿಬೇಕು ತಾನೇ? ನಿನ್ನ ಅಕ್ಕನನ್ನು ಅಕ್ಕ ಅಂತ ಕರಿ, ಯಾಕೆ ಚಂದ್ರಿಕಾ ಅಂತ ಹೆಸರಿಟ್ಟು ಕರಿತಾ ಇದ್ದೀಯಾ? ಈ ರಿಚ್ ಲೈಫು ನಿನಗೆ ಹೇಗೆ ಬಂತು ಅಂತ ಎಲ್ಲವನ್ನು ಮರ್ತ್ಬಿಟ್ಟಾ?
It's okay Akash, sorry. ಇದೇ ಹೋಲಿ ಹಬ್ಬದ ದಿನ ನಾನು ನಮ್ಮ ತಂದೆ ಪಟ್ಟಣಕ್ಕೆ ಕಲರುಡಿಗಳನ್ನು ಮಾರಾಟ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ದಾಗ ಒಂದು ದೇವಸ್ಥಾನದ ಬಳಿ ಅಕ್ಕ ನಿಂತಿದ್ಲು. ತಂದೆ ಅವಳನ್ನು ಮನೆಗೆ ಕರ್ಕೊಂಬಂದ್ರು. ತಂದೆ ಅವಳನ್ನು ಮನೆಗೆ ಕರ್ಕೊಂಬಂದ್ ದಿನಾನೇ ಹೋಲಿ ಹಬ್ಬ, ಅದೇ ಅವಳ ಹುಟ್ಟು ಹಬ್ಬ. ಅದ್ರಿಂದ ಅವಳು ಹೋಲಿ ಹಬ್ಬದ ದಿನ ಹುಟ್ಟು ಹಬ್ಬ ಆಚರಣೆ ಮಾಡ್ತಾಳೆ. ಅದ್ರಿಂದ ಈ ಹೋಲಿ ಹಬ್ಬ ನಮ್ಗೆ ತುಂಬಾ ಸ್ಪೆಷಲ್. ಮತ್ತೆ ಈ ಸ್ಪೆಷಲ್ ಆದ ದಿನ ಊರಿಗೆ ಹೋಗಲ್ಲ ಅಂತ ಹೇಳ್ತಿದೀಯಾ? ಹೊರಡು, ಇವತ್ತು ರಾತ್ರಿನೇ ಹೊರಡು, ಅವಾಗ ನಿನ್ನ ಅಕ್ಕ ಸಂತೋಷ ಪಡ್ತಾಳೆ. ಆಕಾಶ್, ಅವಳ ಸಂತೋಷ ಇವಾಗ ನನಗೆ ಮುಖ್ಯವಲ್ಲ. ಹೇಳಿದ ಸಮಯಕ್ಕೆ ನನಗೆ ವರ್ಕ್ನ ಡೆಲಿವರಿ ಮಾಡ್ಬೇಕು. ಓಕೆ ಆಕಾಶ್. ಅದಲ್ಲ ಹರಿತಾ. ಆಕಾಶ್, ನನ್ ಟಿಫಿನ್ ಫಿನಿಶ್ ಆಯ್ತು ಹಾಗೆ ಅಂತ ಎದ್ದು ಹೋದ್ಲು. ಆಕಾಶ್ ಕೂಡ ಟಿಫಿನ್ ಅನ್ನು ಅರ್ಧದಲ್ಲಿ ಬಿಟ್ಟು ಎದ್ದು ಹೋದ. ಪುನಃ ಹೋಗಿ ವರ್ಕನ್ನು ಆರಂಭಿಸಿಬಿಟ್ಲು. ಚಂದ್ರಿಕನ ಬಳಿ ಅವಳ ಗೆಳತಿ ಮಾಧವಿ ಫೋನನ್ನು ತೆಗೆದುಕೊಂಡು ಬಂದ್ಲು. ಹೆಸರಿಗೆ ಮಾತ್ರ ಮಾಧವಿ ಮನೆ ಆ ಊರಿನ ಪಕ್ಕದಲ್ಲೇ ಇದೆ ಅಂತ. ಯಾವಾಗ ನೋಡಿದ್ರು ಮಾಧವಿ ಚಂದ್ರಿಕನ್ ಜೊತೆನೇ ಇದ್ಕೊಂಡು ಅವಳ ಜೊತೆನೇ ಊಟ ಮಾಡಿ ಅವರಿಬ್ಬರು ಜೊತೆಗೆ ಕೆಲಸ ಮಾಡಿ ಒಟ್ಟಿಗೆ ಬೆಳೆದವರು. ಚಂದ್ರಿಕಾ, ನನ್ ಫೋನ್ನ ರೀಚಾರ್ಜ್ ಮಾಡ್ಸಿದೀನಿ, ನಿನ್ ತಂಗಿಗೆ ಫೋನ್ ಮಾಡಿ ಅವಳನ್ನ ಬರಕ್ ಕೇಳು. ಯಾಕೆ ಮಾಧವಿ ನನ್ನ ತಂಗಿಗೆ ಕಾಲ್ ಮಾಡ್ಬೇಕು? ಅಲ್ಲಿ ಅವಳು ಏನ್ ಕೆಲಸ ಮಾಡ್ತಿದ್ದಾಳೋ, ಎಷ್ಟೊಂದು ಬ್ಯುಸಿಯಾಗಿದ್ದಾಳೋ ಯಾರಿಗ್ ಗೊತ್ತು. ಏನ್ ಚಂದ್ರಿಕಾ, ತಂಗಿಗೆ ಫೋನ್ ಮಾಡೋದು ಅಂದ್ರೆ ಡಿಸ್ಟರ್ಬ್ ಮಾಡೋದಾ? ಊಟ ಆಯ್ತಾ, ಹೇಗಿದ್ದೀಯಾ, ನಿನ್ನ ನೋಡ್ದೆ ನನ್ನಿಂದ ಇರಕ್ಕಾಗ್ತಿಲ್ಲ ಹಾಗೆ ಅಂತ ಹೇಳಿ ಮಾತಾಡ್ಬೇಕು ತಾನೇ? ಇಲ್ಲ ಮಾಧವಿ, ನಾಳೆ ನನ್ನ ಹುಟ್ಟು ಹಬ್ಬ. ಅವಳು ಚಿಕ್ಕ ವಯಸ್ಸಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇರುವಾಗ ಬರ್ತಾ ಇದ್ಲು. ಹಾಗೇನೆ ಕಾಲೇಜಿಗೆ ಹೋಗಿ ಸಿಟಿಯಲ್ಲಿ ಹಾಸ್ಟೆಲಲ್ಲಿ ಓದ್ತಾ ಇದ್ದಾಗ ಕೂಡ ಬರ್ತಾ ಇದ್ಲು. ಆದ್ರೆ ಇವಾಗ ಮದುವೆ ಆಗಿದೆ, ಅವಳು ಬರಲ್ಲ. ಫೋನ್ ಮಾಡಿ ನೀನೇ ಅವಳನ್ನ ಕರಿಯೇ, ಅವಳೆಲ್ಲಾದ್ರೂ ವರ್ಕ್ ಟೆನ್ಷನಲ್ಲಿ ಮರ್ತಿದ್ರೆ? ಆಮೇಲೆ ಯಾಕಕ್ಕ ನನ್ನ ಮರ್ತ್ಬಿಟ್ಟ, ನಾನಂತೂ ಮರ್ತ್ಬಿಟ್ಟೆ, ನೀನಾದ್ರೂ ಕಾಲ್ ಮಾಡಿ ಯೋಚನೆ ಮಾಡಿಸ್ಬಾರ್ದ ಅಂತ ಕೇಳಿದ್ರೆ? ಇದೇನಾ ನಿನ್ಗೆ ತಂಗಿ ಮೇಲೆ ಇರುವ ಪ್ರೀತಿ ಅಂತ ನಿನ್ ತಂಗಿ ಕೇಳಿದ್ರೆ ಏನೇ ಮಾಡ್ತೀಯಾ? ಹಾಗೆ ಮಾಧವಿ ಕೇಳಿದಾಗ ಚಂದ್ರಿಕಾ ಆಲೋಚನೆ ಮಾಡಿದ್ಲು. ನಾನು ಹೇಳ್ತಾನೆ ಇದ್ದೀನಿ, ನೀನ್ ನಿಂತ್ಕೊಂಡೇ ಇದ್ದೀಯಾ, ಕಾಲ್ ಮಾಡೆ. ಇಲ್ಲ ಮಾಧವಿ, ನಾನಿವತ್ತು ಫೋನ್ ಮಾಡಲ್ಲ. ಖಂಡಿತ ನನ್ನ ತಂಗಿ ನನಗೋಸ್ಕರ ನಾಳೆ ಬಂದೇ ಬರ್ತಾಳೆ. ಹೌದು, ಯಾಕೆ ಚಂದ್ರಿಕಾ ಮೊನ್ನೆಯಿಂದ ನೀನು ಒಂಥರಾನೇ ಇದ್ದೀಯಾ? ಅದು ತುಂಬಾ ಕೆಲಸ ಮಾಡಿ ಆಯಾಸ ಆಗಿದೆ ಅದಕ್ಕೆ. ಸರಿ ಸರಿ, ನಾನೋಗಿ ನಿನಗೋಸ್ಕರ ಟ್ಯಾಬ್ಲೆಟ್ ತರ್ತೀನಿ, ನೀನು ರೆಸ್ಟ್ ಮಾಡು. ಹಾಗೆ ಅಂತ ಮಾಧವಿ ಮೆಡಿಕಲ್ ಶಾಪಿಗೆ ಹೋದ ನಂತರ ಕಣ್ಣೀರು ಹಾಕಿಕೊಂಡು ಮಾಧವಿ, ಮನ್ಸಿಗೆ ಆದ ನೋವನ್ನು ಟ್ಯಾಬ್ಲೆಟ್ ಹಾಕಿ ಮರಿಲಿಕ್ಕೆ ಆಗುತ್ತಾ? ನನ್ನ ಮನ್ಸಿಗೆ ನೋವಾಗಿರೋದು ನನ್ನ ಮೈಗೆ ಅಲ್ಲ. ನನ್ನ ಮನ್ಸು ಇವಾಗ ತುಂಬಾನೇ ದುಃಖದಲ್ಲಿದೆ. ಮರುದಿನ ಹೋಲಿ ಹಬ್ಬ. ಚಂದ್ರಿಕಾ ಪ್ರೀತಿಯಿಂದ ಹೋಲಿ ಕಲರನ್ನು ಬೆಲೂನಲ್ಲಿ ತುಂಬಿಕೊಂಡು ತನ್ನ ತಂಗಿಗೋಸ್ಕರ ಬಾಗಿಲಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ಲು. ಸರಿಯಾದ ಅದೇ ಸಮಯಕ್ಕೆ ಅವಳ ಗೆಳತಿ ಬಣ್ಣ ತುಂಬಿದ ಮಾಧವಿ ಬಂದ್ಲು. ಚಂದು, ನಾನಿವಾಗ ನಿನ್ ಮೇಲೆ ಬಣ್ಣನ ಎರಚ್ತೀನಿ. ಇಷ್ಟೊತ್ತು ನಿನಗೋಸ್ಕರ ಕಾಯ್ತಾ ಇದ್ದೆ, ಇನ್ನು ನೀನು ನಿನ್ ತಂಗಿಗೋಸ್ಕರ ಕಾಯ್ತಾ ಇದ್ದೀಯಾ? ಬೇಡ ಕಣೆ, ನನ್ ತಂಗಿ ಏನೇ ಆದ್ರೂ ಬರ್ತಾಳೆ, ನಿನಗ್ ಗೊತ್ತು ತಾನೆ, ನನ್ ತಂಗಿ ನನ್ ಮೇಲೆ ಬಣ್ಣ ಹಚ್ಚುವ ತನಕ ಯಾರ ಕೈಯಿಂದನೂ ನಾನು ಬಣ್ಣ ಹಚ್ಕೊಳ್ಳೋದಿಲ್ಲ ಅಂತ.
ಇನ್ನು ಎಷ್ಟು ಗಂಟೆಗೇನೆ ಬರೋದು? ಟೈಮ್ ನೋಡ್ದ ಎಷ್ಟೊತ್ತಾಯ್ತು ಅಂತ? ಈ ವರ್ಷ ನಿನ್ ತಂಗಿ ನಿನ್ನ ನೋಡ್ಲಿಕ್ಕೆ ಬರೋದಿಲ್ಲ. ಸುಮ್ನೆ ನಾನ್ ನಿನ್ಗೆ ಬಣ್ಣ ಹಚ್ತೀನಿ, ನನ್ ಕೈಯಾರೆ ಬಣ್ಣ ಹಚ್ಚಿಸ್ಕೋ. ಇನ್ನು ನೀನು ಎಷ್ಟೊತ್ತು ಕಾಯ್ತಾ ಇದ್ರೂ ನಿನ್ ತಂಗಿ ಬರೋದಿಲ್ಲ. ಅವಳಿವಾಗ ನಿನ್ ತಂಗಿ ಅಲ್ಲ ಕಣೆ, ಅವಳು ರಿಚ್ ಹರಿತ. ಅವಳು ಇನ್ನೊಬ್ಬರ ಮನೆಗೆ ಮದ್ವೆ ಮಾಡ್ಕೊಂಡು ಹೋಗಿರೋವಳು. ನಿನ್ ಮಾತ್ನ ನಾನು ನಂಬೋದಿಲ್ಲ. ಏನೇ ಶ್ರೀಮಂತ ಮನೆಗೆ ಮದ್ವೆ ಮಾಡ್ಕೊಂಡು ಹೋದ್ರೂ ಕೂಡ ನನ್ ತಂಗಿ ಈ ಹೋಲಿ ಹಬ್ಬದ ದಿನ ನನಗೆ ಶುಭಾಶಯ ಹೇಳಲಿಕ್ಕೆ ಬಂದೇ ಬರ್ತಾಳೆ. ಈ ದಿನ ಏನ್ ವಿಶೇಷ ಅಂತ ನನ್ ತಂಗಿಗೆ ಗೊತ್ತು, ಅದ್ರಿಂದನೇ ನನ್ ತಂಗಿ ಬರ್ತಾಳೆ ಅಂತ ಹೇಳ್ತಿದ್ದೀನಿ. ಅಯ್ಯೋ ಹುಚ್ಚಿ, ನಿನಗೆ ಒಂದ್ಸಲ ಹೇಳಿದ್ರೆ ಭಾಷೆ ಅರ್ಥ ಆಗಲ್ವಾ? ನಿನ್ ತಂಗಿ ಬರೋದಿಲ್ಲ ಕಣೆ. ಹಾಗೆ ಹೇಳ್ತಾ ಇದ್ದಂಗೆ ಒಂದು ಕಾರು ಬಂತು. ಆ ಕಾರನ್ನು ನೋಡಿ ಚಂದ್ರಿಕಾ ಸಂತೋಷಪಟ್ಲು. ನೋಡಿದೀಯ ಮಾಧವಿ, ನನ್ ತಂಗಿ ಬಂದ್ಬಿಟ್ಲು ಕಣೆ. ಹಾಗೆ ಅಂತ ಚಂದ್ರಿಕಾ ಹೇಳಿದ ತಕ್ಷಣ ಹರಿತಾ ಆಕಾಶ್ ಕಾರಿನಿಂದ ಬಂದು ಇಳಿದ್ರು. ಹರಿತಾ ತನ್ನ ಅಕ್ಕನನ್ನು ನೋಡಿ ಮುಂದೆ ಬರ್ತಾ ಇದ್ದಾಗ ಅವಳ ಗಂಡ ಆಕಾಶ್ ಚಿನ್ನ ಮತ್ತು ಬೆಳ್ಳಿಯ ತಟ್ಟೆಯಲ್ಲಿ ಬಣ್ಣವನ್ನು ತರ್ತಾ ಇದ್ದ. ಹರಿತಾ ಅಕ್ಕನನ್ನು ತಬ್ಬಿಕೊಂಡ್ಲು. ಸಾರಿ ಅಕ್ಕ, ಅವತ್ತೇನೋ ನಾನು ವರ್ಕ್ ಟೆನ್ಷನ್ ಅಲ್ಲಿ ಇದ್ದೆ, ಆವಾಗ ನೀನ್ ಬಂದು ಏನೇನೋ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಕ್ಕ. ಏನಮ್ಮ ನೀನ್ ನನಗೆ ಸಾರಿ ಹೇಳ್ತಿದೀಯ, thanks ಅಮ್ಮ. ಸರಿ ಅಕ್ಕ, ಇನ್ನು ಆರಂಭಿಸೋಣ ಹಾಗೆ ಅಂತ ಹೇಳಿ ಹರಿತಾ ಅವಳು ತಂದಿದ್ದಂತಹ ಚಿನ್ನ ಬೆಳ್ಳಿಯ ತಟ್ಟೆಯಲ್ಲಿರುವ ಕಲರುಡಿಯನ್ನು ಅಕ್ಕನ ಮುಖಕ್ಕೆ ಎಸೆದ್ಲು. ಅಕ್ಕ ಕೂಡ ತಂಗಿಗೋಸ್ಕರ ತುಂಬಿಸಿ ಇಟ್ಟಿದ್ದಂತಹ ಬಣ್ಣದ ನೀರಿನ ಬೆಲೂನನ್ನು ತಂಗಿಯ ಮುಖಕ್ಕೆ ಎರಚಿದ್ಲು. ಹೀಗೆ ತಂಗಿನೂ ತಪ್ಪಿಸ್ಕೊಳ್ತಾ ಇದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಸಂತೋಷವಾಗಿ ಹಾಡ್ತಾ ಇದ್ದಾಗ ಮಾಧವಿ ಬಕೆಟು ತುಂಬಾ ಬಣ್ಣವನ್ನು ಬೆರೆಸಿದ ನೀರನ್ನು ತೆಗೆದುಕೊಂಡು ಬಂದು ಚಂದ್ರಿಕನ ಮೇಲೆ ಒಯ್ದ್ಲು. ಆಗ ಚಂದ್ರಿಕಾ ಮಾಧವಿಯನ್ನು ಎತ್ಕೊಂಡೋಗಿ ನೀರಿನ ತೊಟ್ಟಿಗೆ ಹಾಕಿದ್ಲು. ಹೀಗೆ ಅಕ್ಕ ತಂಗಿಯರಿಬ್ಬರು ಹೋಲಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೆ ಒಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಕೈಲಾಸದಲ್ಲಿ ಶಿವನ ಮುಂದೆ ಪಾರ್ವತಿದೇವಿ ನಿಂತುಕೊಂಡು, ಸ್ವಾಮಿ, ನಡೀತಾ ಇರುವ ಕುಂಭಮೇಳದಲ್ಲಿರುವ ಭಕ್ತರನ್ನು ನೋಡಿದ್ದು ಸಾಕು, ಇವಾಗ ಕೈಲಾಸಕ್ಕೆ ಬಂದಿರ್ಬೋದಲ್ಲ ಹಾಗೆ ಅಂತ ಪಾರ್ವತಿದೇವಿ ಕೇಳಿದ ತಕ್ಷಣ ಶಿವನಿಂದ ಬೆಳಕು ಬಂದು, ಇಲ್ಲ ದೇವಿ, ಕುಂಭಮೇಳದಲ್ಲಿ ನನ್ನ ಭಕ್ತರು ನಡೆದುಕೊಳ್ಳುವ ವಿಧವನ್ನು ನೋಡಿದ್ರೆ ಕೈಲಾಸಕ್ಕೆ ತಿರುಗಿ ಬರಬೇಕೆಂದು ಯೋಚನೆ ಆಗ್ತಾನೇ ಇಲ್ಲ. ಇಲ್ಲೇ ನನ್ನ ಭಕ್ತರ ಜೊತೆ ಇದ್ದು ಹೋಗೋಣ ಅಂತ ಅನ್ನಿಸ್ತಾ ಇದೆ. ಸ್ವಾಮಿ ಪರಮೇಶ್ವರ, ಭೂಲೋಕದಲ್ಲಿ ನಿಮಗೆ ಪೂಜೆ ಮಾಡುವ ಅಕ್ಕ ತಂಗಿಯರು ಇದ್ದಾರೆ ಅಂತ ನೀವು ಅವರನ್ನು ಮರೆತು ಹೋದ್ರಾ? ಇಲ್ಲ ದೇವಿ, ನಾನು ಹೇಗೆ ಅವರನ್ನು ಮರಿತೀನಿ? ಮರೆತಿಲ್ಲ. ನಾನು ಎಲ್ಲೇ ಇದ್ದರೂ ನನ್ನ ದೃಷ್ಟಿ ಅವರ ಮೇಲೆ ಇದ್ದೇ ಇರುತ್ತೆ. ಅವರ ಕಷ್ಟವನ್ನು ನಾನು ನೋಡ್ತಾನೆ ಇರ್ತೀನಿ ದೇವಿ. ಅವರಿಗೆ ಕುಂಭಮೇಳದ ದರ್ಶನವನ್ನು ಹೇಗೆ ತೋರಿಸ್ತೀರಾ ಸ್ವಾಮಿ? ಅವರಿಗೆ ಯಾವಾಗ ನಿಮ್ಮ ದರ್ಶನವನ್ನು ತೋರಿಸ್ತೀರಾ?
ಕುಂಭಮೇಳದಲ್ಲಿ ನಡೀತಾ ಇರುವ ನಿಮ್ಮ ದರ್ಶನವನ್ನು ನೋಡ್ಬೇಕು ಅಂತ ಇದ್ದಾರೆ. ಶಿವರಾತ್ರಿಯನ್ನು ಅಲ್ಲೇ ಆಚರಣೆ ಮಾಡ್ಬೇಕು ಅಂತ ಕೂಡ ತುಂಬಾ ಆಸೆಯಿಂದ ಇದ್ದಾರೆ. ಅವರನ್ನು ನಾನು ಯಾವಾಗ್ಲೂ ಪರೀಕ್ಷೆ ಮಾಡಿ ನೋಡ್ತಾನೆ ಇರಬೇಕಲ್ಲ ಪಾರ್ವತಿ. ಹಾಗೆ ಅಂತ ಹೇಳಿ ಶಿವಲಿಂಗದ ಬೆಳಕು ಮಾಯವಾಯಿತು. ಅಕ್ಕ ತಂಗಿಯಂದಿರೇ, ನಿಮಗೆ ಮಹಾಕುಂಭಮೇಳದ ದರ್ಶನ ಖಂಡಿತವಾಗಿ ಆಗುತ್ತೆ. ನೀವು ಮಾಡುವಂತಹ ಒಳ್ಳೆ ಕೆಲಸ ಆ ಶಿವನನ್ನು ನಿಮ್ಮ ಹತ್ತಿರ ಬರುವ ಹಾಗೆ ಮಾಡುತ್ತೆ. ಹಾಗೆ ಹೇಳಿ ಪಾರ್ವತಿ ಮಾಯವಾದ್ರು. ಹೀಗೆ ಗಂಗಾಪುರದಲ್ಲಿ ಅಕ್ಕ ತಂಗಿಯರಿಬ್ಬರಿದ್ದರು. ಅಕ್ಕನ ಹೆಸರು ಚಂದ್ರಿಕಾ, ತಂಗಿಯ ಹೆಸರು ಹರಿತಾ. ಇವರಿಬ್ಬರು ಯಾವಾಗಲೂ ಸಂತೋಷದಿಂದ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಕಷ್ಟ ಅಂತ ಬಂದವರಿಗೆ ಊಟವನ್ನು ಕೊಡ್ತಾ ಇದ್ರು. ಯಾವಾಗ್ಲೂ ಎಲ್ಲರಿಗೆ ಸಹಾಯವನ್ನು ಮಾಡಿಕೊಂಡು ಸಂತೋಷವಾಗಿ ಇದ್ರು. ಇವರು ಶಿವನ ಭಕ್ತರು. ಇವರು ಅವರ ಮನೆಯಲ್ಲೇ ಒಂದು ಕಡೆ ಶಿವಲಿಂಗನನ್ನು ಇಟ್ಟು ಪೂಜೆ ಮಾಡುತ್ತಾ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಬೇಡಿಕೊಳ್ತಿದ್ರು. ಒಂದು ದಿನ ಯಾರೋ ಅವರ ಮನೆಯಲ್ಲಿ ಕುಂಭಮೇಳದ ಬಗ್ಗೆ ಮಾತಾಡ್ತಿರುವುದನ್ನು ಅವರಿಬ್ಬರು ಕೇಳಿಕೊಂಡ್ರು. ಅಕ್ಕ, ನಾವು ಕೂಡ ಕುಂಭಮೇಳಕ್ಕೆ ಹೋಗೋಣ. ನಮಗೂ ಹೋಗ್ಬೇಕು ಅಂತ ಅನ್ಸುತ್ತೆ ತಂಗಿ, ಆದ್ರೆ ಏನ್ ಮಾಡೋದು? ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ನಮ್ ಜೊತೆ ಹಣ ಕೂಡ ಇಲ್ವಲ್ಲ. ಹಾಗಾದ್ರೆ ನಾವು ಮಹಾ ಕುಂಭಮೇಳಕ್ಕೆ ಹೋಗೋದಿಲ್ವಕ್ಕ? ಹಾಗೆ ಅಂತ ಹರಿತಾ ಕೇಳ್ತಾ ಇದ್ದಾಗ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುವ ಚಂದ್ರಯ್ಯ ಅಳುತ್ತಾ ಅವರ ಮನೆಗೆ ಬಂದ. ಚಂದ್ರಿಕಾ, ಹರಿತಾ, ಒಂದ್ಸಲ ಹೊರಗಡೆ ಬನ್ನಿ ಅಮ್ಮ. ಹಾಗೆ ಅಂತ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಗೊಂದಲದಿಂದ ಹೊರಗೆ ಬಂದು ನೋಡಿದ್ರು. ಅಯ್ಯೋ ಚಿಕ್ಕಪ್ಪ, ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ? ಹಾಗೆ ಅಂತ ಕೇಳಿದಾಗ ಚಂದ್ರಯ್ಯ ಅಳುತ್ತಾನೆ ಇದ್ರು. ಅಯ್ಯೋ ಚಿಕ್ಕಪ್ಪ, ನಮ್ನ ಹೊರಗಡೆ ಬರ್ಲಿಕ್ಕೇಳಿ ಏನು ಹೇಳದೆ ಈಗೇನೆ ನಿಂತ್ಕೊಂಡಿದ್ರೆ ನಮಗೆ ಮಾತ್ರ ಏನ್ ಗೊತ್ತು? ಅಮ್ಮ ಹರಿತಾ, ಮಗನನ್ನು ನೋಡ್ಲಿಕ್ಕೆ ಅಂತ ಪಟ್ಟಣಕ್ಕೆ ಹೋದ ನಿಮ್ಮ ಚಿಕ್ಕಮ್ಮನಿಗೆ ಆಕ್ಸಿಡೆಂಟ್ ಆಗ್ಬಿಡ್ತು. ಹಾಗೆ ಅಂತ ಹೇಳಿದಾಗ ಆ ವಿಷಯವನ್ನು ಅರ್ಥ ಮಾಡಿಕೊಂಡ ಹರಿತಾ ಮನೆಯೊಳಗೆ ಹೋದ್ಲು. ಚಂದ್ರಿಕಾ ಅವಳ ಚಿಕ್ಕಪ್ಪನ ಜೊತೆ ಮಾತಾಡ್ತಾ ಇದ್ಲು. ಹರಿತಾ ಮನೆಯೊಳಗೆ ಹೋಗಿ ಹಣವನ್ನು ತಂದು ಚಂದ್ರಯ್ಯನಿಗೆ ಕೊಟ್ಟು ಅವನನ್ನು ಕಳಿಸಿದ್ರು. ಆನಂತರ ಅವರಿಬ್ಬರು ಮನೆಯೊಳಗೆ ಬಂದು ಕೂತ್ಕೊಂಡ್ರು. ಇವಾಗ ಆ ಕುಂಭಮೇಳಕ್ಕೆ ಇಟ್ಟಂತಹ ಹಣ ಕೂಡ ನಮ್ ಜೊತೆ ಇಲ್ವೇ ಇಲ್ಲ. ಅಕ್ಕ, ನಮ್ಮ ಮಾವ ಇದ್ದಾರಲ್ವಕ್ಕ, ಅವ್ರ ಜೊತೆ ಕೇಳೋಣ. ಅಯ್ಯೋ, ನನಗೆ ಸಾಲ ಕೇಳೋದು ಇಷ್ಟ ಇಲ್ಲಮ್ಮ. ಸಾಲ ಕೊಟ್ಟವರು ನಮ್ ಜೊತೆ ಬಂದು ಸಾಲ ಕೇಳುವಾಗ ಬೇಜಾರಾಗಲ್ವಾ? ನಮ್ ತಂದೆ ಸಾಲ ತಗೊಂಡಿದ್ದಾರೆ ಅಂತ ಪ್ರತಿ ತಿಂಗಳು ತಿಂಗಳು ನಮ್ ಜೊತೆ 5,000 ತಗೊಳ್ತಾ ಇದ್ದಾರೆ. ಅದಕ್ಕೇನೆ ನಮ್ಗೆ ಕಟ್ಟಕ್ಕೆ ಆಗ್ತಿಲ್ಲ, ಮತ್ತೆ ಪುನಃ ಸಾಲನಾ? ಹೌದಕ್ಕ, ನೀನ್ ಹೇಳೋದ್ ಕೂಡ ನಿಜಾನೇ. ಅವ್ರ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಪುನಃ ಅವ್ರ ಜೊತೆ ಹೋಗಿ ಸಾಲ ಕೇಳೋದು ಸರಿ ಇಲ್ಲ. ಸರಿ ಅಕ್ಕ, ಪರವಾಗಿಲ್ಲ, ಅವ್ರ ಜೊತೆ ಸಾಲ ಕೇಳೋದ್ ಬೇಡ. ಆ ಶಿವನೇ ದಯೆಯನ್ನು ತೋರಿಸಿ ನಮ್ನ ಅವನ್ ಜೊತೆ ಬರಮಾಡಿಕೊಳ್ಳಲು ಏನಾದ್ರೂ ವಿಚಿತ್ರ ಕತೆ ಮಾಡಿದ್ರೆ ನಾವಿಬ್ರು ಕುಂಭಮೇಳಕ್ಕೆ ಹೋಗ್ಬೋದಮ್ಮ. ಹೌದಕ್ಕ, ನೀನ್ ಹೇಳೋದ್ ಕೂಡ ನಿಜಾನೇ. ನಾವು ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಶಿವ ನಮ್ಗೆ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗಿ ನಾವು ಕೂಡ ಅವನ ದಯೆಯಿಂದ ಕುಂಭಮೇಳಕ್ಕೆ ಹೋಗ್ಬೋದು. ಇಲ್ಲ ಅಂದ್ರೆ ಹಾಗೆ ಹೇಳ್ತಾ ಇರುವಾಗ ಅವರಿಗೆ ಚೆನ್ನಾಗಿ ಗೊತ್ತಿರುವಂತಹ ಅವರ ಮಾವ ಕೈಯಲ್ಲಿ ಒಂದು ಬ್ಯಾಗನ್ನು ಹಿಡಿದುಕೊಂಡು ಅವರ ಬಳಿ ಬಂದ್ರು. ಅಕ್ಕ ತಂಗಿ ಇಬ್ರು ಅದನ್ನು ಗಮನಿಸಲಿಲ್ಲ. ಒಂದೇ ಸಲ ಶಿವಲಿಂಗದಿಂದ ಬೆಳಕು ಬಂತು. ಆ ಬೆಳಕಿನಿಂದ ಪಾರ್ವತಿದೇವಿ ಪ್ರತ್ಯಕ್ಷವಾಗಿ ಹೀಗೆ ಹೇಳಿದ್ರು, ಬರುತ್ತಾ ಇರುವುದು ಆ ಶಿವ ಅಂತ ಇವರು ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಆದ್ರೆ ಇವರು ಅರ್ಥ ಮಾಡಿಕೊಳ್ಳುವುದಿಲ್ಲವೇ? ಅದೇ ಸಮಯಕ್ಕೆ ಮನೆ ಹೊರಗಡೆ ಇದ್ದ ಹಸು ಮನೆಯ ಮುಂದೆ ಬಂದು ನಿಂತಿತ್ತು. ಹಸುಗೆ ಗೊತ್ತಾಯ್ತು. ಅಕ್ಕ ತಂಗಿ ಇಬ್ರು ಕರುಣಾಕರ ಮಾವನನ್ನು ನೋಡಿ, ಮಾವ ನೀವಾ? ಈ ತಿಂಗಳು 5,000 ಕೊಟ್ಟೋಲ್ಲ ಮಾವ? ಸಾಲ ತಗೊಳ್ಳಿಕ್ಕೆ ನಾನು ಬಂದಿಲ್ಲಮ್ಮ, ನಾನು ನಿಮ್ ಜೊತೆ ಒಂದು ಸಂತೋಷವಾದ ವಿಷಯ ಹೇಳ್ಬಿಟ್ಟು ಹೋಗೋಣ ಅಂತಾನೆ ಬಂದಿದ್ದು. ಆ ಕುಂಭಮೇಳಕ್ಕೆ ಆ ಶಿವ ನಿಮ್ನ ಕರ್ಕೊಂಡು ಹೋಗದಿದ್ರೆ ಅವನಿಗೆ ಪೂಜೆ ಮಾಡುವುದನ್ನು ನೀವು ನಿಲ್ಲಿಸ್ತೀರಾ? ಅವನಿಗೆ ಪೂಜೆ ಮಾಡೋದ್ನ ನೀವಿಬ್ರೂ ಬಿಟ್ಬಿಡ್ತೀರಾ ಕಣಮ್ಮ? ಹಾಗೆ ಹೇಳಿ ಬೆಳಕು ಬಂದ ಶಿವನನ್ನು ನೋಡಿ ರತ್ನಾಕರ ಆಚೆಗೆ ನೋಡಿದ್ರು. ಆಗ ರತ್ನಾಕರನ ನೋಟವನ್ನು ಅರ್ಥ ಮಾಡಿಕೊಂಡ ಪಾರ್ವತಿ ಅಲ್ಲಿ ನಿಂತುಕೊಂಡು, ಸರಿ ಸ್ವಾಮಿ, ನಾನು ಕೂಡ ಈ ತಕ್ಷಣನೇ ಇಲ್ಲಿಂದ ಹೊರಟು ಹೋಗುತ್ತೇನೆ ಹಾಗೆ ಅಂತ ಮಾಯವಾದ್ರು. ಹೇಳಿ ಮಕ್ಳೇ, ನಾನು ಕೇಳುವ ಪ್ರಶ್ನೆಗೆ ನೀವಿಬ್ಬರು ಉತ್ತರ ಹೇಳ್ತಾನೇ ಇಲ್ಲ. ಉತ್ತರವನ್ನು ಹೇಳಿ ಮಕ್ಳೇ. ಅಯ್ಯೋ ಮಾವ, ಅದೆಲ್ಲ ನೀವ್ಯಾಕೆ ಹೇಳ್ತಾ ಇದ್ದೀರಾ? ನಮಗೆ ಗೊತ್ತಿಲ್ವಾ ನಮ್ ಶಿವನ ಬಗ್ಗೆ? ಖಂಡಿತವಾಗಿ ಅವನ ದೃಷ್ಟಿ ನಮ್ಮ ಮೇಲೆ ಯಾವಾಗ್ಲೂ ಇದ್ದೇ ಇರುತ್ತೆ. ಅವರು ಯಾವಾಗ್ಲೂ ನಮ್ನ ನಿಂತು ನೋಡ್ತಾನೇ ಇರ್ತಾರೆ. ಹೌದಮ್ಮ, ಆ ಮಹಾ ಕುಂಭಮೇಳಕ್ಕೆ ಶಿವ ನಿಮ್ನ ಕರ್ಕೊಳ್ತಾ ಇದ್ದಾನೆ. ಆ ಶುಭ ಸುದ್ದಿ ಹೇಳಲಿಕ್ಕೆ ಅಂತಾನೆ ಆ ಶಿವ ನನ್ನ ಇಲ್ಲಿಗೆ ಕಳಿಸ್ದ. ಶುಭವಾರ್ತೆನಾ? ನಮಗ ಏನ್ ಹೇಳ್ತಿದ್ದೀರ ಮಾವ? ನಿಜನೇ ಕಣಮ್ಮ, ತಿಂಗಳು ತಿಂಗಳು ನಿಮ್ ತಂದೆ ನನ್ ಜೊತೆ ಸಾಲ ಮಾಡಿದ್ದಾರೆ ಅಂತ 5,000 ಹಣವನ್ನು ನಾನ್ ನಿಮ್ ಜೊತೆಯಿಂದ ತಗೊಳ್ತಾ ಇದ್ದೆ. ನಿಜವಾಗ್ಲೂ ನಿಮ್ಮ ತಂದೆ ಯಾವ ಸಾಲನೂ ಮಾಡ್ಲಿಲ್ಲ. ನಿಮ್ಮ ಒಳ್ಳೇದಕ್ಕಾಗಿ ನಾನೇ ನಿಮ್ ಜೊತೆ 5,000 ರೂಪಾಯಿನ ತಗೊಂಡು ಅದರಲ್ಲಿ ಚೀಟಿ ಕಟ್ದೆ. ಇವಾಗ ಆ ಚೀಟಿಯಲ್ಲಿ 1 ಲಕ್ಷ ಬಿದ್ದಿದೆ. ಹಾಗೆ ಹೇಳಿ ಕೈಯಲ್ಲಿರುವ ಹಣದ ಬ್ಯಾಗಿನಿಂದ ಹಣವನ್ನು ತೆಗೆದು ಅವರಿಗೆ ಕೊಟ್ಟಾಗ ಅವರು ಸಂತೋಷಪಟ್ರು. ಈ ಹಣ ನಿಮಗೇನೆ. ನೀವು ಹೇಳೋದು ನಿಜನಾ ಮಾವ? ನಿಜ ಕಣಮ್ಮ ಚಂದ್ರಿಕಾ, ನಿಮ್ ತಂದೆ ನನ್ ಜೊತೆ ಯಾವ ರೀತಿ ಸಾಲವನ್ನು ತಗೊಳ್ಳೇ ಇಲ್ಲ. ನೀವು ಚೆನ್ನಾಗಿರ್ಬೇಕು ಅಂತ ನಾನೇ ನಿಮ್ ಜೊತೆ 5,000ನ ತಗೊಂಡು ಪ್ರತಿ ತಿಂಗಳು ತಿಂಗಳು ನಿಮ್ಮ ಹೆಸರಲ್ಲಿ ಚೀಟಿ ಕಟ್ದೆ. ಇವಾಗ ಚೀಟಿ ನಿಮ್ಮ ಹೆಸರಿಗೆ ಬಿತ್ತು, ಅದಕ್ಕೆ ಈ ಹಣವನ್ನು ತಗೊಂಬಂದೆ. ಆದ್ರೆ ಇವತ್ತು ಈ ಹಣ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ, ತಗೊಳ್ಳಿ. ತುಂಬಾ ಸಂತೋಷ ಮಾವ, ನಮ್ಮ ಕೈಯಲ್ಲಿ ಹಣವನ್ನು ಕೊಟ್ಟು ನಮ್ಮನ್ನು ಲಕ್ಷಾಧಿಪತಿಯಾಗಿ ಮಾಡಿದ್ದೀರಾ. ಇಷ್ಟು ದಿನ ನಿಮ್ನ ನಾವು ತಪ್ಪಾಗಿ ತಿಳ್ಕೊಂಡ ಮಾವ. ನನ್ನ ತುಂಬಾ ಬೈಕೊಂಡಿರ್ತೀರಾ ಇಲ್ವಾ ಮಕ್ಳೇ? ಅದು ಬಂದು ಮಾವ. ಸರಿಮಾ, ಅರ್ಥ ಆಯ್ತು, ತಗೊಳ್ಳಿ ಈ ಹಣನ ಇಟ್ಕೊಳ್ಳಿ.
ಈ ಹಣನ ತಗೊಂಡು ನೀವಿಬ್ಬರು ಮಹಾ ಕುಂಭಮೇಳಕ್ಕೆ ಹೋಗಿ ಬನ್ನಿ, ಆ ಶಿವನ ಅನುಗ್ರಹ ಯಾವಾಗ್ಲೂ ಇರುತ್ತೆ. ಹಾಗೆ ಹೇಳಿ ರತ್ನಾಕರ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಗಡೆ ಬಂದ್ರು. ಆದ್ರೂ ಕೂಡ ಅಕ್ಕ ತಂಗಿ ಇಬ್ಬರು ಅವರ ಹಿಂದೆನೇ ಹೊರಗೆ ಬರ್ಲಿಲ್ಲ. ಹಾಗೆ ಬಂದಿದ್ದರೆ ಬಂದಿರೋದು ಶಿವ ಅಂತ ಅವರಿಗೆ ಆ ಹೆಜ್ಜೆಯನ್ನು ನೋಡಿ ಅರ್ಥ ಆಗ್ತಾ ಇತ್ತು. ಶಿವ ಹಸುವಿನ ಬಳಿ ಬಂದು, ನನ್ನ ಭಕ್ತರಾದ ಚಂದ್ರಿಕಾ ಹರಿತನ ಬಳಿ ಯಾವಾಗ್ಲೂ ಇದ್ಕೊಂಡು ಅವರನ್ನು ಕಾಪಾಡಿಕೊಂಡು ಇದ್ದೀಯ, ಇನ್ನು ಮುಂದೆ ಕೂಡ ಅವರಿಗೆ ಸಹಕರಿಸು. ಹಾಗೆ ಹೇಳಿದಾಗ ಹಸು ಕೂಡ ತಲೆಯನ್ನಾಡಿಸಿತು. ಆ ಕ್ಷಣನೇ ರತ್ನಾಕರ ಅಲ್ಲಿಂದ ಮಾಯವಾದ್ರು. ಆ ಹೆಜ್ಜೆ ಕೂಡ ಅಲ್ಲಿಂದ ಮಾಯವಾಯಿತು. ಹೀಗೆ ಮರುದಿನ ಅಕ್ಕ ತಂಗಿಯರು ಇಬ್ಬರು ಅವರ ಬಟ್ಟೆಯನ್ನು ತೆಗೆದುಕೊಂಡು ಕುಂಭಮೇಳಕ್ಕೆ ಬಸ್ಸಿನಲ್ಲಿ ಹೊರಟು ಹೋದ್ರು. ಈ ವಿಚಾರ ಅದೇ ಊರಲ್ಲಿರುವ ನಿಜವಾದ ರತ್ನಾಕರನಿಗೆ ಗೊತ್ತಾಯಿತು. ಅವರ ತಂದೆ ಮಾಡಿದ ಸಾಲವನ್ನೇ ಇವರಿಬ್ಬರು ಇನ್ನೂ ಸರಿಯಾಗಿ ಕೊಡ್ಲಿಲ್ಲ, ಅಷ್ಟು ಬೇಗ ಕುಂಭಮೇಳಕ್ಕೆ ಹೊರಟೋಗಿದಾರಾ? ಬರ್ಲಿ, ಕುಂಭಮೇಳದಿಂದ ಬಂದ ತಕ್ಷಣ ನನಗೆ ಕೊಡಬೇಕಾದ ಹಣವನ್ನು ಒಟ್ಟಿಗೆ ಕೊಡಿ ಅಂತ ನಾನು ಕೂಡ ಜಗಳ ಮಾಡಿ ಅವ್ರ ಬಳಿಯಿಂದ ತಗೊಳ್ತೀನಿ. ಹೀಗೆ ರತ್ನಾಕರ ಆಲೋಚನೆ ಮಾಡ್ತಾ ಇದ್ರು. ಅದೇ ಸಮಯದಲ್ಲಿ ಅಕ್ಕ ತಂಗಿರು ಇಬ್ಬರು ಕುಂಭಮೇಳದಲ್ಲಿ ತುಂಬಾ ಸಂತೋಷವಾಗಿ ಇದ್ರು. ಅವರ ಎದುರಿನಲ್ಲಿ ಒಂದು ಮಹಿಳೆ ಕಣ್ಣೀರ್ ಹಾಕಿಕೊಂಡು ಅರಕಲು ಬುರುಕಲು ಬಟ್ಟೆಯಲ್ಲಿ, ಅಮ್ಮ, ನನ್ನ ಹೆಸರು ಕಮಲ. ಮೊನ್ನೆ ಆದ ಅಗ್ನಿ ಅನಾಹುತದಲ್ಲಿ ನಾನು, ನನ್ನ ಮಕ್ಕಳು, ಗಂಡ ಎಲ್ಲರೂ ಇದ್ರಲ್ಲಿ ಸಿಕ್ಕಾಕೊಂಡು, ಆದ್ರೆ ನನ್ನ ಮಗಳು ಈ ಬೆಂಕಿಯಲ್ಲಿ ಸಿಕ್ಕಾಕೊಂಡು ಮೈಯೆಲ್ಲ ಸುಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಳೆ. ದಯವಿಟ್ಟು ನಿಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಿ. ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ಮಗಳನ್ನ ನೋಡಿ ಸಹಾಯ ಮಾಡಿ. ಹಾಗೆ ಹೇಳ್ತಾ ಇದ್ದಾಗ ಕಮಲನ ಗಂಡ ಒಂದು ಕಾಲಿಲ್ಲದೆ, ಹೌದಮ್ಮ, ನನ್ನ ಹೆಂಡತಿ ಹೇಳೋದು ನಿಜಾನೇ, ನಿಮಗೆ ಸಂದೇಹ ಬಂದ್ರೆ ನಮ್ ಜೊತೆ ಬಂದು ನಮ್ಮ ಮಗಳನ್ನ ಹಾಸ್ಪಿಟ್ಲಲ್ಲಿ ನೋಡಿ. ಹಾಗೆ ಹೇಳಿದಾಗ ಹರಿತಾ ಮತ್ತು ಚಂದ್ರಿಕಾ ಅವರ ಜೊತೆ ಹೋಗಿ ಹಾಸ್ಪಿಟ್ಲಲ್ಲಿರುವ ಅವರ ಮಗಳನ್ನು ನೋಡಿದ್ರು. ಅವರ ಮಗಳು ಮೈಯೆಲ್ಲ ಸುಟ್ಟು ತುಂಬಾ ನರಕದಿಂದ ಒದ್ದಾಡ್ತಾ ಇದ್ಲು. ಅವಳನ್ನು ನೋಡಿ ಅವರಿಬ್ಬರಿಗೂ ತುಂಬಾನೇ ಬೇಜಾರಾಯಿತು. ಆನಂತರ ಕುಂಭಮೇಳಕ್ಕೆ ತಗೊಂಬಂದಂತಹ ಹಣವನ್ನು ಅವಳ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೊರಟ್ರು. ಆನಂತರ ಅವರಿಬ್ಬರು ಕುಂಭಮೇಳದಲ್ಲಿ ಸ್ನಾನ ಮಾಡೋಣ ಅಂತ ತ್ರಿವೇಣಿ ಸಂಗಮದಲ್ಲಿ 3 ಸಲ ಮುಳುಗಿ ಮೇಲೆ ಎದ್ರು. ಆಗ ಅವರ ಕೈಯಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಲಿಂಗಗಳು ಸಿಕ್ತು. ಆಗ ಅಲ್ಲೇ ಪಕ್ಕದಲ್ಲಿ ನಿಂತಹ ಸಾಧು ಅವರನ್ನು ನೋಡಿ ಹೀಗೆ ಹೇಳಿದ್ರು, ಎಷ್ಟೊಂದು ಪುಣ್ಯ ಮಾಡಿದ್ದೀರಮ್ಮ, ನಿಮ್ಮನ್ನು ಆ ಮಹಾಶಿವನೇ ಇಲ್ಲಿಗೆ ಕಳಿಸಿರೋದು. ಈ ಲಿಂಗವನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿಟ್ಟು ಪೂಜೆ ಮಾಡಿ ಬಂದಂತಹ ಜನರಿಗೆ ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. ಆ ಸಾಧು ಆ ರೀತಿ ಹೇಳಿದಾಗ ಅಕ್ಕ ತಂಗಿಯರು ಇಬ್ರು ಆ ಲಿಂಗವನ್ನು ನೋಡ್ತಾ ಇದ್ರು.
ಮನುಷ್ಯನ ಸೇವೆನೇ ಮಹಾದೇವನ ಸೇವೆ. ಆ ಮಹಾದೇವ ನೀವಿಬ್ಬರೂ ನಂಬಿರುವ ದೇವನೇ. ಹರಹರ ಮಹಾದೇವ, ಶಂಭೋ ಶಂಕರ. ಹೊರಡಿ ಮಕ್ಕಳೇ, ಹೊರಡಿ, ನಿಮ್ಮ ಮನೆಗೆ ಹೋಗಿ ಪ್ರತಿದಿನ ಈ ಶಿವಲಿಂಗಕ್ಕೆ ಪೂಜೆ ಮಾಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಸಂತೋಷ ಪಡುತ್ತಾ ಆ ಬೆಳ್ಳಿ ಮತ್ತು ಚಿನ್ನದ ಶಿವಲಿಂಗವನ್ನು ಮನೆಗೆ ತೆಗೆದುಕೊಂಡು ಬಂದು ಪೂಜೆ ಮಾಡಿದ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ತುಂಬಾ ಸಂತೋಷದಿಂದ ಬಂದವರಿಗೆ ತಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡುತ್ತಾ ಇದ್ರು. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.